ಆ ಜೋಡಿ ಮೂರು ವರ್ಷ ಪ್ರೀತಿಸಿ ಮದುವೆಯಾಗಿದ್ರು. ಆಕೆ ಅನ್ಯ ಧರ್ಮದ ಯುವತಿ. ಮದುವೆ ಹೆಸರಲ್ಲಿ ಯುವಕನ ಧರ್ಮವನ್ನೇ ಚೇಂಜ್ ಮಾಡಿದ್ದಾಳೆ. ಆರೋಪ ಕೇಳಿ ಬಂದಿತ್ತು, ಆದರೆ ಆ ಪ್ರಕರಣಕ್ಕೆ ಬಿಗ್ ಟ್ವಿಸ್ಟ್ ಸಿಕ್ಕಿದೆ.
ನಿಖಾ ಹೆಸರಲ್ಲಿ ಹಿಂದೂ ಯುವಕನ ಮತಾಂತರ ಆರೋಪಕ್ಕೆ ಟ್ವಿಸ್ಟ್.
ಇಲ್ಲಲ್ಲಾಹು ಮುಹಮ್ಮದ್.
ಯುವತಿಯವರ ಕಡೆಗಿಂದ ದಾಖಲಾಯಿತು ಪೋಕ್ಸೋ ಕೇಸ್. ಗದಗ ನಗರದಲ್ಲಿ ಕಳೆದ ವಾರ ವಿಚಿತ್ರ ಲವ್ ಜಿಹಾದ್ ಪ್ರಕರಣ ಬೆಳಕಿಗೆ ಬಂದಿತ್ತು. ಬೆಟಗೇರಿಯ ಸೆಟ್ಮೆಂಟ್ ಏರಿಯಾದ ಯುವಕ ವಿಶಾಲ್ ಕುಮಾರ್ ಮದುವೆ ನೆಪದಲ್ಲಿ ನನ್ನನ್ನ ಮುಸ್ಲಿಂ ಸಮುದಾಯಕ್ಕೆ ಮತಾಂತರ ಮಾಡಿದ್ದಾರೆ ಅಂತ ಆರೋಪಿಸಿದ. ಶಹರ ಠಾಣೆಯಲ್ಲಿ ದೂರನ್ನ ದಾಖಲಿಸಿದ. ರಾಷ್ಟ್ರ ಮಟ್ಟದಲ್ಲಿ ಸದ್ದು ಮಾಡಿದಂತ ಈ ಪ್ರಕರಣಕ್ಕೆ ಇದೀಗ ಟ್ವಿಸ್ಟ್ ಸಿಕ್ಕಿದೆ. ಪತಿ ವಿಶಾಲ್ ವಿರುದ್ಧ ಇದೀಗ ಯುವತಿ ಪೋಕ್ಸೋ ಪ್ರಕರಣ ದಾಖಲು ಮಾಡಿದ್ದಾಳೆ. ಹದಿನೇಳು ವರ್ಷದವಳಿದ್ದಾಗ ನನ್ನ ಮೇಲೆ ಬಲವಂತವಾಗಿ ಲೈಂಗಿಕ ಸಂಪರ್ಕ ಮಾಡಿ ಪ್ರೀತಿಯ ಬಲೆಗೆ ಬೀಳಿಸಿಕೊಂಡಿದ್ದ. ಅಪ್ರಾಪ್ತೆ ಇದ್ದ ಸಮಯದಲ್ಲಿ ಲೈಂಗಿಕ ಸಂಪರ್ಕವನ್ನ ಬೆಳೆಸಿದ. ಹೀಗಂತ ಯುವತಿ ಪೋಕ್ಸೋ ಕಾಯ್ದೆಯಡಿ ಪ್ರಕರಣ ದಾಖಲಿಸಿದ್ದಾಳೆ.
ಆ ಹುಡುಗಿ ಬಂದ್ಬಿಟ್ಟು ನಮ್ಮ ಠಾಣೆಯಲ್ಲಿ ಆ, ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆ ಹುಡುಗಿ ಯಾವಾಗ ಮೈನರ್ ಇರ್ತಾಳೆ, ಅಂದ್ರೆ ಯಾವಾಗ ಹದಿನೇಳು ವರ್ಷ ಇರ್ತಾಳೆ, ಆ ಸಮಯದಲ್ಲಿ ಈ ಹುಡುಗ ಮತ್ತೆ ಈ ಹುಡುಗಿಗೆ ಪರಿಚಯ ಆಗಿರುತ್ತೆ. ಆ ಪರಿಚಯ ಆಗಿರೋ ಸಮಯದಲ್ಲಿ ಆ ಹುಡುಗ ಇವಳ ಮೇಲೆ ಬಲವಂತವಾಗಿ ಆ, ಸಂಪರ್ಕ ಆಗಿರುತ್ತೆ ಅಂತ ಹೇಳಿ ನಮ್ಗೆ ತಿಳಿಸ್ಕೊಟ್ಟಿರ್ತಾಳೆ. ಆ ಆ ನಿಟ್ಟಲ್ಲಿ ಬಂದು ಒಂದು ಪೋಕ್ಸೋ ಕೇಸ್ ನಮ್ಮಲ್ಲಿ ರಿಜಿಸ್ಟರ್ ಆಗಿರುತ್ತೆ.
ವಿಶಾಲ್ ಕುಮಾರ್ ಹಾಗೂ ಮುಸ್ಲಿಂ ಯುವತಿ ಕಳೆದ ಮೂರು ವರ್ಷದಿಂದ ಪರಸ್ಪರ ಪ್ರೀತಿಸುತ್ತಿದ್ರು. ಮನೆಯವರಿಗೆ ತಿಳಿಸದೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ನವೆಂಬರ್ ಇಪ್ಪತ್ತಾರರಂದು ರಿಜಿಸ್ಟರ್ ಮ್ಯಾರೇಜ್ ಆಗಿದ್ರು. ನಂತರ ವಿಷಯ ತಿಳಿದಂತ ಯುವತಿ ಮನೆಯವರು ಮುಸ್ಲಿಂ ಸಂಪ್ರದಾಯದಂತೆ ಮದುವೆಗೆ ಯುವಕನಿಗೆ ಒತ್ತಾಯಿಸಿದ್ರು. ಎರಡ್ ಸಾವಿರದ ಇಪ್ಪತ್ತೈದರ ಏಪ್ರಿಲ್ ಇಪ್ಪತ್ತೈದರಂದು ನಿಖಾ ಮಾಡಿಕೊಟ್ಟಿದ್ರು. ಆದ್ರೆ ನನಗೆ ತಿಳಿಸದೆ ನಿಖಾ ನಾಮದಲ್ಲಿ ವಿರಾಜ್ ಸಾಬ್ ಅಂತ ಬದಲಿಸಿದ್ದಾರೆ. ಯುವತಿ ಮಾಡ್ತಿರುವಂತಹ ಆರೋಪ ಸುಳ್ಳು ಅಂತ ವಿಶಾಲ್ ಆರೋಪಿಸಿದ್ದಾರೆ.
ನಂಗೆ ನಿನ್ನ ನಮ್ದ್ರ ಬರಬೇಕು, ನೀ ಬರಲಿಲ್ಲ ಅಂತಂದ್ರೆ ನೋಡ್ ಮತ್ತೆ ನಿಂಗೆ ಒದ್ದು ಒಳಗೆ ಹಾಕಿಸ್ತೀವಿ, ರೇಪ್ ಕೇಸ್ ಅಂತಂತ ಎಲ್ಲ ಮಾಡ್ತೀವಿ ನೋಡಿ ನಿನಗೆ ಅಂತಂದು, ಜೈಲ್ನಾಗ ಹಾಕಿಸ್ತೀವಿ ನೋಡಿ ನಿನಗೆ ಅಂತಂತಂದು, ಇಲ್ಲ ನಮ್ಮ ಸಮಾಜ ಮಂದಿ ಕಡೆಯಿಂದ ಹೊಡೆಸ್ತೀವಿ ನೋಡು ಅಂತಂತಂದು ನಂಗೆ ಭಾಳ ಹೆದರಿಕೆ ಕೊಟ್ಟಾಳ್ರಿ. ಭಯ ಆಗೈತ್ರಿ ನಂಗೆ, ಭಯ ಮಾಡ ಮಾಡಿಸ್ಯಾಳ್ರಿ ನಂಗೆ ಅವ್ರು. ನನಗೆ ಅರಿವಿಲ್ದ ರೀ ನನ್ನ ಹೆಸರು ಚೇಂಜ್ ಮಾಡ್ಯಾರ ಸರ್ ಅವರು, ವಿರಾಜ್ ವಿರಾಜ್ ಸಾಬ್ ಅಂತ ಮಾಡ್ಯಾರ.
ಒಟ್ಟಾರೆ ಪತ್ನಿಯೇ ಮುಸ್ಲಿಂ ಧರ್ಮಕ್ಕೆ ಬಲವಂತದ ಮತಾಂತರ ಮಾಡಿದ್ದಾಳೆ, ಮಾನಸಿಕ ಕಿರುಕುಳ ಕೊಟ್ಟಿದ್ದಾಳೆ ಅಂತ ವಿಶಾಲ್ ಪ್ರಕರಣ ದಾಖಲಿಸಿದ್ರೆ, ಪತ್ನಿ ಕೂಡ ಅಪ್ರಾಪ್ತೆ ಇದ್ದಂತಹ ಸಮಯದಲ್ಲಿ ಬಲವಂತವಾಗಿ ನನ್ನ ಲೈಂಗಿಕ ಸಂಪರ್ಕ ಮಾಡಿದ್ದಾನೆ ಎಂದು ಪೋಕ್ಸೋ ಪ್ರಕರಣ ದಾಖಲಿಸಿದ್ದಾಳೆ. ಈ ಮತಾಂತರ ಪ್ರಕರಣ ಮುಂದೆ ಯಾವ ತಿರುವನ್ನ ಪಡೆಯುತ್ತೋ ಗೊತ್ತಿಲ್ಲ.